ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಕಂಟೆಂಟ್ ಏನಂತ ನೀವು ನನ್ನ ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು. ನಿಮ್ಮ ಮುಂದೆ ನಾನಿವತ್ತು ನುಗ್ಗೆ ಸೊಪ್ಪನ್ನು ತಂದಿದ್ದೀನಿ. ಅಪ್ಪ ಮನೆಗೆ ಹೋಗಿದ್ದೆ, ಸಿಕ್ಕಾಪಟ್ಟೆ ನುಗ್ಗೆ ಸೊಪ್ಪಿತ್ತು. ಸೊ ಒಂದೇ ದಿನ ನಮ್ಗೆ ಎಷ್ಟು ಬೇಕೋ ಅಷ್ಟು ತಂಬುಳಿನೋ ಅಥವಾ ನಮಗೇನೇನು ಬೇರೆ ರೀತಿಯಲ್ಲಿ ಬೇಕೋ ಎಲ್ಲ ಅಡುಗೆ ಮಾಡಿಕೊಂಡು ಇನ್ನೂ ಸಿಕ್ಕಾಪಟ್ಟೆ ಸೊಪ್ಪು ಉಳ್ಕೊಂಡಿತ್ತು. ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ಕೊತ ಹೇಗಿದ್ದರು ಇದನ್ನು ಒಣಗಿಸ್ಬಿಟ್ರೆ ಪೌಡ್ರ್ ಸಿಗುತ್ತೆ ನಮಗೆ, ಅದನ್ನು ಸಹ ಬಳಸ್ಬೋದು ಅಂತೇಳಿ ನಾನಿಲ್ಲಿ ಪೌಡ್ರ್ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಏನು ಮಾಡಿದೆ ಅಂದರೆ ಇದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು, ಅಂದರೆ ಮನೇಲಿ ನಾವು ಅಂಗಡಿಯಿಂದ ಏನಾದರೂ ತರ್ತೀವಿ, ಹೊರಗಡೆಯಿಂದ ತರ್ತೀವಿ ಅಂದರೆ ಕಂಪಲ್ಸರಿ ಉಪ್ಪು ನೀರಲ್ಲಿ ತೊಳಿಲೇಬೇಕು. ನಾವು ಮನೇಲೇ ಬಳ್ಕೊಂಡಿರ್ತೀವಿ, ಅದಕ್ಕೇನು ಔಷಧಿ ಹೊಡೆಯಲ್ಲ ಅಂದ್ರೂ ಜಸ್ಟ್ ಆವಾಗಲೂ ಸ್ವಲ್ಪ ಧೂಳೆಲ್ಲ ಇರುತ್ತಲ್ಲ, ಸೊ ಸ್ವಲ್ಪ ತೊಳ್ಕೊಂಡ್ಬಿಟ್ಟು ಗಾಳಿಗೆ ಆರಾಕಿ ಆಮೇಲೆ ಅದನ್ನು ಒಂದು ಬಟ್ಟೆಯಲ್ಲಿ ನೀರಿನಂಶ ಎಲ್ಲ ಹೋದ್ಮೇಲೆ ಬಟ್ಟೆಯಲ್ಲಿ ಇದನ್ನು ಕಟ್ಟಿಬಿಟ್ಟು ಇಡಬೇಕು. ಸೊ ಅವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಬತ್ತಿದಂಗೆ ಆಗಿಬಿಟ್ಟು ನಮಗೆ ಈ ಎಲೆನ ಬಿಡಿಸ್ಲಿಕ್ಕೆ ತುಂಬ ಕಷ್ಟ. ಯಾಕಂದರೆ ತುದಿ ಗಣ್ಣಿಗಳು ಏನಿರ್ತಾವಲ್ಲ ಅವೆಲ್ಲ ಹಾಗಾಗಿ ಬಿಟ್ಕೊಂಡ್ಬಿಡ್ತವೆ. ಈ ರೀತಿ ಬಟ್ಟೆಯಲ್ಲಿ ಕಟ್ಟಿ ಇಟ್ಬಿಟ್ರೆ ನಮಗೇನಾಗುತ್ತೆ, ಚೆನ್ನಾಗಿ ಅದ್ರ ಪಾಡಿಗೆ ಅದು ಎಲೆ ಜಸ್ಟ್ ಹಿಂಗೆ ಟಚ್ ಮಾಡಿದ್ರೆ ಸಾಕು ಉದುರ್ಕೊಳ್ತಾ ಇರುತ್ತೆ. ಆ ರೀತಿ ಮಾಡಿಕೊಂಡು ಆಮೇಲೆ ಅದನ್ನು ಬಿಸಿಲಿಗೆ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೋಬೋದು. ಇದರಲ್ಲಿ ನಮಗೆ ತುಂಬ ಗೊತ್ತಿದೆ ಏನಂದರೆ ಸಿಕ್ಕಾಪಟ್ಟೆ ಉಪಯೋಗ ಇದೆ. ಇದರಲ್ಲಿ ಐರನ್ ಅಂಶ ಇದೆ. ಸೊ ಇದರಿಂದ ನಮಗೇನಾಗುತ್ತೆ, ರಕ್ತಹೀನತೆಯನ್ನು ಕಡಿಮೆ ಮಾಡ್ಕೋಬೋದು. ಏನು ಅನಿಮಿಯಾ ಅಂತೇಳಿ ಕೆಲವರು ಬಳಲ್ತಾ ಇರ್ತಾರಲ್ಲ, ಇದನ್ನು ಸತತವಾಗಿ ಯೂಸ್ ಮಾಡ್ಕೊತಾ ಬಂದರೆ ಅದರಿಂದನೂ ಸಹ ದೂರ ಆಗ್ತೀವಿ. ಹಾಗೆಯೇ ಇದರಲ್ಲಿ ಯಥೇಚ್ಛವಾಗಿ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ನಮ್ಮ ಮೂಳೆಗಳಿಗೆ, ನಮ್ಮ ಹಲ್ಲಿಗೂ ಸಹ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ವಿಟಮಿನ್ ಸಿ ಮತ್ತು ಎ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಹಾಗೆಯೇ ಇದರಿಂದ ರೋಗ ನಿರೋಧಕ ಶಕ್ತಿಯೂ ಸಹ ಹೆಚ್ಚುತ್ತೆ. ಅದ್ರ ಜೊತೆಗೆ ಇದು ಮತ್ತೆ ಇನ್ನು ತುಂಬ ಯಾರಿಗೆ ಯೂಸ್ ಆಗುತ್ತಪ್ಪ ಅಂದರೆ ಈ ಶುಗರ್ ಇರ್ತಾರಲ್ಲ ಅವ್ರಿಗೆ, ಆ ಶುಗರ್ ಇರೋರಿಗೆ ಇದನ್ನು ಕಂಟಿನ್ಯೂ ತೊಗೊಳ್ತಾ ಬಂದ್ವಿ ಅಂದರೆ ನಮ್ಮ ಬಾಡಿಯಲ್ಲಿ ಮೀನ್ಸ್ ಶುಗರ್ ಇರ್ತಕ್ಕಂಥವ್ರ ಬಾಡಿಯಲ್ಲಿ ಆ ಶುಗರ್ ಲೆವೆಲನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ತುಂಬಾ ಯೂಸ್ ಆಗುತ್ತೆ. ಅದ್ರ ಜೊತೆಗೆ ಈ ಕಾನ್ಸ್ಟಿಪೇಷನಿಂದ ಬಳಲ್ತಾ ಇರ್ತಾರಲ್ವ, ಸೊ ಅವ್ರಿಗೂ ಸಹ ಇದು ಯೂಸ್ ಆಗುತ್ತೆ. ಸೊ ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಜೀರ್ಣಶಕ್ತಿನೂ ಸಹ ಚೆನ್ನಾಗಿ ಸಾಗುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಇದನ್ನು ಪೌಡ್ರ್ ಮಾಡ್ಕೊಂಡ್ಮೇಲಾಯಿತು ಅಥವಾ ಸೊಪ್ಪನ್ನೇ ರುಬ್ಬಿಬಿಟ್ಟು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ನಮ್ಮ ಮುಖದ ಕಾಂತಿನೂ ಸಹ ಚೆನ್ನಾಗಿ ಆಗುತ್ತೆ. ಯಾವಾಗಲೂ ಫೇಸ್ ಒಂಥರ ಗ್ಲೋ ಇರುತ್ತೆ. ನಾವು ಆ ಕಂಟೆಂಟ್, ಈ ಆಯಿಲು, ಆ ಕೆಮಿಕಲ್, ಈ ಕೆಮಿಕಲ್ ಹಚ್ಕೊಂಡು ಗ್ಲೋ ಮಾಡ್ಕೊಳ್ಳೋದ್ಕಿಂತ ಇದನ್ನು ಕಂಟಿನ್ಯೂ ಹಚ್ಕೊಳ್ತಾ ಬಂದ್ವಿ ಅಂದರೆ ನಮ್ಮ ಚರ್ಮದಲ್ಲಿ ಏನಾದರೂ ಟ್ಯಾನ್ ಆಗೋದಿರ್ಬೋದು ಅಥವಾ ಅಲ್ಲಲ್ಲಿ ಕಪ್ಪು ಕಪ್ಪು ಚುಕ್ಕೆಗಳ ಥರ ಇರುತ್ತಲ್ವ, ಅದೆಲ್ಲ ಸಹ ನಿವಾರಣೆ ಆಗುತ್ತೆ. ಸೊ ಈ ನುಗ್ಗೆ ಸೊಪ್ಪು ನಿಮ್ಗೆ ಎಲ್ಲಾದರೂ ಸಿಕ್ತು ಅಂದರೆ ಖಂಡಿತ ಬಿಡಬೇಡಿ ಅಂತ ಹೇಳ್ತೀನಿ. ಸೊ ಅದೆಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಲೆಕ್ಟ್ ಮಾಡ್ಕೊಂಡು ಬಂದು ನಿಮಗೆ ಬಸ್ಸಾರು ಮಾಡ್ಕೊಳ್ತೀವಿ, ಅಲ್ಲೂ ಸಹ ಯೂಸ್ ಮಾಡ್ಕೋಬೋದು. ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ತಂಬುಳಿ ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು. ಹಾಗೆಯೇ ಇದ್ರ ಜೊತೆಗೆ ಇವನ್ನ ಕಷಾಯ ಮತ್ತು ಜ್ಯೂಸ್ ಮಾಡ್ಕೋಬೋದು.
ಇನ್ನು ಒಲೆಗೆ ರೈಸ್ ಇಡ್ತೀವಿ, ಇಲ್ಲ ಸಾಂಬಾರು ನಂದು ಆಗಿದೆ, ಎಲ್ಲ ಇನ್ನೂ ಸೊಪ್ಪು ತುಂಬ ಉಳ್ಕೊಂಡಿದೆ ಅಂದರೆ ಅನ್ನ ಮಾಡಬೇಕಾದ್ರೆ ಅನ್ನದ ಜೊತೆ ಸೊಪ್ಪನ್ನು ಸಹ ತೊಳೆದ್ಬಿಟ್ಟು ಹಾಕ್ಬಿಟ್ರು ಅದ್ರ ಜೊತೆಯೂ ಮಿಕ್ಸ್ ಆಗುತ್ತೆ. ಸೊ ಆ ರೀತಿ ಮಕ್ಕಳಿಗೆ, ಚಿಕ್ಕ ಮಕ್ಳು ಇರ್ತಾರಲ್ವ, ಚಿಕ್ಕ ಮಕ್ಕಳಿಗೆ ನಾವು ಸ್ಟಾರ್ಟಿಂಗಲ್ಲಿ ಫುಡ್ಡು ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾದ್ರೆ ಏನು ಮಾಡ್ತೀವಿ, ಈ ನುಗ್ಗೆ ಸೊಪ್ಪನ್ನು ಸಹ ಆ ರೈಸ್ ಒಳಗೆ ಹಾಕಿಬಿಟ್ಟು ಅದನ್ನು ಸಹ ಕಿವುಚಿ ಕೊಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ಬಾಣಂತಿಯರಿಗೆ, ಪ್ರೆಗ್ನೆಂಟ್ ಇರೋರಿಗೆ, ಎಲ್ಲರಿಗೂ ಸಹ ಇದೊಂಥರ ಮಿರಾಕಲ್ ಟ್ರೀ ಅಂತಲೇ ಹೇಳ್ಬೋದು, ತಪ್ಪಾಗಲ್ಲ. ಅಷ್ಟು ಕಂಡು ಇದರಲ್ಲಿ ಅಂಶ ಇದೆ. ಕೆಲವ್ರು ನುಗ್ಗೆ ಸೊಪ್ಪು ಹಾಗೆ ಇರ್ತದೆ, ನುಗ್ಗೆಕಾಯಿ ಯೂಸ್ ಮಾಡ್ತಾರೆ. ಇನ್ನು ಆ ನುಗ್ಗೆಕಾಯಿ ಹೂವು ಸಿಕ್ಕರೂ ಸಹ ಅಷ್ಟೇ, ಅದರಿಂದನೂ ನಾವು ಬಸ್ಸಾರು ಮಾಡ್ಕೊಳ್ತೀವಿ, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಆ ಹೂವಿಂದು ಪಲ್ಯನೂ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಾವು ಸೊಪ್ಪು ಈ ಥರ ನಾವು ಒಣಗಿಸಿ ಇಟ್ಕೋಬೇಕಾದ್ರೆ ಈ ರೀತಿ ಕಡ್ಡಿ ಬಂದರೆ ಏನು ಪ್ರಾಬ್ಲಮ್ ಆಗೋಲ್ಲ. ಯಾಕಂದರೆ ಅದನ್ನು ಒಣಗಿದ ಮೇಲೆ ಮಿಕ್ಸಿ ಮಾಡ್ಕೋತೀವಲ್ವ, ಆ ಪೌಡ್ರ್ ಜೊತೆ ಅದನ್ನು ಸಹ ಮಿಕ್ಸ್ ಆಗುತ್ತೆ. ನೀವು ಜರಡಿ ಮಾಡಿ ಇಟ್ಕೊಂಡಾಗ ಅದು ಸಹ ಫಿಲ್ಟ್ರ್ ಆಗುತ್ತೆ. ನೋಡಿ, ಹಿಂಗೆ ಅಂದರೆ ಸಾಕು, ಎಷ್ಟು ಬೇಗ ಹಿಂಗೆ ಕಡ್ಡಿ ಹಂಗಂದರೆ ಸಾಕು, ಅದಷ್ಟಕ್ಕೆ ಬಿಟ್ಕೊಂಡ್ಬಿಡುತ್ತೆ. ಸೊ ಯಥೇಚ್ಛವಾಗಿ ನಿಮಗೆ ಏನಾದರೂ ನುಗ್ಗೆ ಸೊಪ್ಪು ಸಿಕ್ಕಾಗ ಈ ರೀತಿ ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಅಂದರೆ ಇದರಲ್ಲಿ ನೀರಿನಂಶ ಏನೂ ಇರಬಾರ್ದು. ಸೊ ಫಸ್ಟು ವಾಶ್ ಮಾಡಿಬಿಟ್ಟು ಗಾಳಿಗೆಲ್ಲ ಹಾರ್ಲಿಕ್ಕೆ ಬಿಡಬೇಕು. ನೀರಿನಂಶ ಏನೂ ಇಲ್ಲ ಅಂತ ಕನ್ಫರ್ಮ್ ಆದಮೇಲೆ ಒಂದು ಬಟ್ಟೆ, ಯಾವುದಾದ್ರೂ ಒಂದು ಚೆನ್ನಾಗಿರೋ ಬಟ್ಟೆಯಲ್ಲಿ ಸುತ್ತಬಿಟ್ಟು ಒಂದು 4-5 ತಾಸು ಅಥವಾ ಒಂದು ನೈಟ್ ಪೂರ್ತಿ ಬಿಟ್ರು ತಿರುಗಿ ದಿನ ಅದನ್ನು ಕ್ಲೀನ್ ಮಾಡ್ಕೋಬೇಕಾದ್ರೆ ಜಸ್ಟ್ ಸ್ವಲ್ಪ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಎಲೆಗಳು ಹಾಗೆ ಹಾಗೆ ಉದುರ್ತಾ ಇರುತ್ತೆ, ತುದಿ ಕಡ್ಡಿ ಇರುತ್ತೆ. ಓಕೆ, ಅದು ಬೆಂದ್ರೂ ಅದು ಸಹ ಜೀರ್ಣ ಆಗುತ್ತೆ. ತುಂಬ ದಪ್ಪ ದಪ್ಪ ಕಡ್ಡಿ, ಯಾಕಂದರೆ ಇದನ್ನು ಸ್ವಲ್ಪ ಬಿಡಿಸೋದೇ ಪ್ರಾಬ್ಲಮ್, ಹಸಿ ಇದ್ದಾಗ ಬಿಡಿಸ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ, ಅಷ್ಟು ಈಸಿಯಾಗಿ ಬರೋದಿಲ್ಲ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಎಲೆಗಳನ್ನ ಬಿಡಿಸ್ಕೊಳ್ಲಿಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಈಗೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಮೇಲ್ಗಡೆ ಒಂದು ಬಟ್ಟೆನ ಕಟ್ಟಿಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ, ಅಂದರೆ ದಪ್ಪ ತುಂಬ ದಪ್ಪ ಇರಬಾರ್ದು ಬಟ್ಟೆ, ತೆಳ್ಳಗೆ, ಅದರೊಳಗಡೆ ಡಸ್ಟು ಮಣ್ಣು ಏನು ಹೋಗಿ ಕುತ್ಕೊಳ್ಳದೆ ಇರೋ ರೀತಿಯಲ್ಲಿ ಬಟ್ಟೆನ ಕಟ್ಟಿಬಿಟ್ಟು ಒಂದು 4-5 ದಿನ ಪ್ಲಾಸ್ಟಿಕ್ಕಲ್ಲಿ ಇಡಬೇಡಿ, ಆದಷ್ಟು ಸ್ಟೀಲ್ ಆ ಥರದ್ದು ಪಾತ್ರೆಗಳಲ್ಲಿ ಇಟ್ಬಿಟ್ಟು ಅಗಲವಾದ ತಟ್ಟೆಗಳಲ್ಲಿಟ್ಟು ಬಟ್ಟೆನ ಕಟ್ಟಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಅದನ್ನು ಪೌಡ್ರ್ ಮಾಡಿ ಮಿಕ್ಸಿ ಮಾಡಿಕೊಂಡು ಹಾಗೆ ನಾವು ಕುಡಿಲಿಕ್ಕೆ ಸ್ವಲ್ಪ ತದಿ ತದಿ ಬರುತ್ತೆ. ಸೊ ನನಗದು ಬೇಡ, ಫುಲ್ ನೈಸ್ ಪೌಡ್ರ್ ಬೇಕು ಅಂದರೆ ಜರಡಿ ಮಾಡಿಕೊಂಡು ಬಾಟ್ಲಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಈವನ್ ನೀವು ಇದನ್ನು ಆ ಥರ ಕಲೆಕ್ಟ್ ಮಾಡಿ ಇಟ್ಕೊಂಡಾಗ ಹೆಂಗೆಂಗೆಲ್ಲ ಯೂಸ್ ಮಾಡ್ಕೋಬೋದು ಅಂದರೆ, ಸಾಂಬಾರು ಮಾಡಬೇಕಾದ್ರೆ ಆ ಪೌಡ್ರನ್ನು ಸಾಂಬಾರಿಗೂ ಸಹ ಹಾಕ್ಬೋದು. ಇವನ್ ನೀವು ಚಟ್ನಿ ಮಾಡ್ಕೋಬೇಕಾದ್ರೆ ಒಂದು ಸ್ಪೂನ್ ಅದಕ್ಕೆ ಅದು ಹಾಕ್ಬೋದು. ಇಲ್ಲ ನೀವು ಕಷಾಯ ಮಾಡ್ಕೊಂಡು ಕುಡಿತೀನಿ ಓಕೆ, ಇಲ್ಲ ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀನಿ ಓಕೆ. ಈ ಥರ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅಂದರೆ ಯಾವುದಕ್ಕೆ ಬೇಕಾದರೂ ಹಾಕ್ಬೋದು. ಇವನ್ ತಂಬುಳಿ ಮಾಡ್ಕೋಬೇಕಾದ್ರೆ ಓಕೆ, ಆವಾಗಲೂ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ತುಂಬಾ ಬೆನಿಫಿಟ್ ಇದೆ ಇದರಿಂದ. ಇಷ್ಟೊಂದು ಸಿಕ್ಕಾಪಟ್ಟೆ ಯೂಸ್ ಇರೋ ಈ ಒಂದು ನುಗ್ಗೆಕಾಯಿ ಸೊಪ್ಪನ್ನು ಕೆಲವರು ದಡ್ಡರು ತಿನ್ನೋದೇ ಇಲ್ಲ, ಅದ್ರ ಇದು ಉಪಯೋಗನೇ ಗೊತ್ತಿಲ್ಲ, ಸುಮ್ಮನೆ ಸೊಪ್ಪನ್ನು ವೇಸ್ಟ್ ಮಾಡಿ ಬಿಸಾಕ್ತಿರ್ತಾರೆ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಎಷ್ಟು ಅಂತ ನುಗ್ಗೆ ಸೊಪ್ಪು ತಿನ್ನೋದಪ್ಪ, ಸಿಕ್ಕಾಪಟ್ಟೆ ಇದೆ, ತಿಂದು ತಿಂದು ಸಾಕಾಯಿತು ಅಂತ ಅನಿಸಿದಾಗ ನೀವು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಬೇಕಾದಾಗ ಬಳಸ್ಕೋಬೋದು, ಹೌದಲ್ವಾ? ಸೊ ಈ ಒಂದು ಮಾಹಿತಿ ಯೂಸ್ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.